ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಭೀಮಾರ್ಜುನರು ದ್ರೌಪದಿಯನ್ನು ಭಿಕ್ಷೆಯೆಂದು ಕುಂತಿಗೆ ತಿಳಿಸಲು ಆಕೆಯು ಐವರು ಭುಜಿಸಿರೆಂದು ಹೇಳಿದುದು. ಆಮೇಲೆ ದ್ರೌಪದಿ ಎಂಬುದನ್ನು ತಿಳಿದು ಆಕೆಯು ದುಃಖಿಸುವುದು. ಯುಧಿಷ್ಠಿರಾರ್ಜುನ ಸಂವಾದವು. ವ್ಯಾಸನ ಮಾತನ್ನು ಜ್ಞಾಪಿಸಿ ಧರ್ಮರಾಜನು ದ್ರೌಪದಿಯು ಐವರಿಗೂ ಪತ್ನಿಯೆಂದು ನಿಶ್ಚಯಿಸಿದುದು. ಕುಂಬಾರನ ಮನೆಗೆ ಶ್ರೀಕೃಷ್ಣನು ಬಂದುದು ಎಂಬ 206ನೆಯ ಅಧ್ಯಾಯಕ್ಕೆ ಸ್ವಾಗತ. ಮಹಾಮಹಿಮೆಯುಳ್ಳ ಆ ಭೀಮಾರ್ಜುನರಿಬ್ಬರು ಕುಂಬಾರನ ಮನೆಗೆ ಬಂದೊಡನೆ ಅಲ್ಲಿ ಕುಂತಿಯಿದ್ದೆಡೆಗೆ ಹೋಗಿ ಮಹತ್ತಾದ ಸಂತೋಷದಿಂದ ವಿನೋದಕ್ಕಾಗಿ ಅಮ್ಮ ಇದೋ ಭಿಕ್ಷೆ ಎಂದು ಕೂಗಿ ಹೇಳಿದರು. ಕುಂತಿಯು ಒಣೆಯ ಒಳಭಾಗದಲ್ಲಿ ಇದ್ದುದರಿಂದ ನಿಜ ಸ್ಥಿತಿ ಏನೆಂದು ತಿಳಿಯದೆ ನೀವೆಲ್ಲರೂ ಸೇರಿ ಭುಜಿಸಿರಿ ಎಂದಳು. ಆಮೇಲೆ ಕುಂತಿಯು ಹೊರಗೆ ಬಂದು ನೋಡುವಾಗ ರಾಜಕನ್ಯೆಯೊಬ್ಬಳು ನಿಂತಿದ್ದುದನ್ನು ಕಂಡೊಡನೆ ಬೆಚ್ಚರ ಬಿದ್ದು, ಆಹಾ, ಏನಿದು, ನಾನು ಎಂತಹ ಮಾತನ್ನಾಡಿಬಿಟ್ಟೆನೋ ಎಂದು ದುಃಖಾಕ್ರಾಂತಿಯಾಗಿ ದ್ರೌಪದಿಯ ಕೈಯನ್ನು ಹಿಡಿದು ಯುಧಿಷ್ಠಿರನ ಬಳಿಗೆ ಕರೆತಂದು ಆತನನ್ನು ಕುರಿತು, ಓ ಪುತ್ರ, ಈ ದ್ರುಪದ ರಾಜಪುತ್ರಿಯನ್ನು ನಿನ್ನ ತಮ್ಮಂದಿರು ಭಿಕ್ಷೆ ಎಂದು ಹೇಳಿ ನನ್ನಲ್ಲಿ ಒಪ್ಪಿಸಿರುವರು. ನಾನು ಇವಳನ್ನು ನೋಡದೆಯೇ ಅಜ್ಞಾನದಿಂದ ಪ್ರತಿದಿನವೂ ಹೇಳುತ್ತಿದ್ದಂತೆ ಎಲ್ಲರೂ ಭುಜಿಸಿರಿ ಎಂದು ಹೇಳಿಬಿಟ್ಟೆನು. ಕುರುಸಿಂಹ, ಈಗ ನಾನು ಹೇಳಿದುದು ಸುಳ್ಳಾಗದೆ ಈ ಪಾಂಚಾಲ ರಾಜಪುತ್ರಿಯು ಅಧರ್ಮಕ್ಕೆ ಗುರಿಯಾಗದಂತೆ ಇರುವುದು ಹೇಗೆ? ಈಕೆಯ ಮನಸ್ಸಿಗೂ ಅಸಮಾಧಾನವಾಗಬಾರದು. ಅದಕ್ಕೆ ಏನು ಉಪಾಯವೋ ತಿಳಿಸು ಎಂದಳು. ಧರ್ಮರಾಜನು ಮಹಾಬುದ್ಧಿಶಾಲಿಯಾದುದರಿಂದ ತಾಯಿಯ ಮಾತುಗಳನ್ನು ಕೇಳಿ ಸ್ವಲ್ಪ ಹೊತ್ತು ತನ್ನಲ್ಲಿ ಆಲೋಚಿಸಿ ಕುಂತಿಯನ್ನು ಸಮಾಧಾನಪಡಿಸುತ್ತಾ ಅರ್ಜುನನನ್ನು ಕುರಿತು, ಫಲ್ಗುಣ, ದ್ರೌಪದಿಯನ್ನು ಗೆದ್ದು ತಂದವನು ನೀನೊಬ್ಬನೇ ಅಲ್ಲವೇ? ಆ ರಾಜಕುಮಾರಿಯು ನಿನ್ನನ್ನು ಸೇರಿದಾಗಲೇ ಶೋಭಿಸುವಳು. ಆದುದರಿಂದ ಅಗ್ನಿಸಾಕ್ಷಿಕವಾಗಿ ವಿದ್ಯುಕ್ತ ರೀತಿಯಿಂದ ನೀನೇ ಈಕೆಯನ್ನು ಕೈ ಹಿಡಿದು ವರಿಸು ಎಂದನು. ಅದಕ್ಕೆ ಅರ್ಜುನನು, ಓ ರಾಜೇಂದ್ರ, ಇದು ಧರ್ಮವಲ್ಲ. ನನ್ನನ್ನು ಅಧರ್ಮಕ್ಕೆ ಗುರಿ ಮಾಡಬೇಡ. ನೀನು ನಮ್ಮೆಲ್ಲರಿಗೂ ಜ್ಯೇಷ್ಠನು. ಆದುದರಿಂದ ಮೊದಲು ನಿನಗೆ ವಿವಾಹವಿಲ್ಲದೆ ನಮಗೆ ವಿವಾಹವೆಂದರೇನು? ಮೊದಲು ನೀನು ವಿವಾಹ ಮಾಡಿಕೊಳ್ಳಬೇಕು. ಆಮೇಲೆ ಮಹಾಭುಜವುಳ್ಳ ಭೀಮನಿಗೆ ವಿವಾಹವಾಗಬೇಕು. ಆಮೇಲೆ ನನಗೂ, ನನಗಾದ ಮೇಲೆ ನಕುಲನಿಗೂ, ಆಮೇಲೆ ಸಹದೇವನಿಗೂ ವಿವಾಹಕ್ಕೆ ಅಧಿಕಾರವುಂಟು. ಅಣ್ಣ, ಭೀಮನು, ನಾನು, ಈ ನಕುಲ ಸಹದೇವರು, ಈ ಸ್ತ್ರೀಯೂ ಸಹ ನಿನ್ನ ಆಜ್ಞೆಗೆ ಬದ್ಧರಾಗಿ ನಡೆಯತಕ್ಕವರು, ನೀನು ಹೇಳಿದಂತೆ ಕೇಳತಕ್ಕವರು. ಹೀಗಿರುವುದರಿಂದ ಈಗ ಧರ್ಮಯುಕ್ತವಾಗಿಯೂ ಯಶಸ್ಕರವಾಗಿಯೂ ಇರುವ ಕಾರ್ಯವು ಯಾವುದು ಮತ್ತು ಪಾಂಚಾಲ ರಾಜನಿಗೂ ಯಾವುದು ಸಮ್ಮತವೋ ಅದನ್ನು ಆಲೋಚಿಸಿ ನಡೆಸು. ನಿನ್ನ ಆಜ್ಞಾಧಾರಕರಾದ ನಮಗೆ ಹೇಗೆ ನಡೆಯಬೇಕು ಎಂಬುದನ್ನು ನೀನೇ ಆಜ್ಞಾಪಿಸು ಎಂದನು. ಅರ್ಜುನನು ಹೀಗೆ ಭಕ್ತಿ ಸ್ನೇಹ ಪರಿಪೂರ್ಣವಾದ ಮಾತುಗಳಿಂದ ಪ್ರಾರ್ಥಿಸಿದುದನ್ನು ಕೇಳಿ ಆ ಪಾಂಡವರೆಲ್ಲರೂ ಪಾಂಚಾಲಿಯನ್ನು ನಟ್ಟ ಕಣ್ಣಿನಿಂದ ನೋಡಿದರು. ದ್ರೌಪದಿಯು ಅವರೆಲ್ಲರನ್ನೂ ನೋಡಿದಳು. ಸುಂದರಿ ಮಣಿಯಾದ ಆಕೆಯ ರೂಪವು ಅವರೆಲ್ಲರ ಮನಸ್ಸಿನಲ್ಲಿ ನಟ್ಟು ನಿಂತಿತು. ಆಕೆಯನ್ನು ಕಂಡೊಡನೆ ಅವರೆಲ್ಲರಲ್ಲಿಯೂ ಮನ್ಮಥನು ತಲೆದೋರಿ ಅವರ ಇಂದ್ರಿಯಗಳನ್ನೆಲ್ಲ ಕಲಕಿದನು. ಆ ಪಾಂಚಾಲಿಯ ರೂಪವು ಬ್ರಹ್ಮನು ತಾನೇ ಮನಃಪೂರ್ವಕವಾದ ಶ್ರದ್ಧೆಯಿಂದ ಮಾಡಿದಂತಿರುವುದು. ಇಂತಹ ನವಮೋಹನಾಕಾರವುಳ್ಳ ಆಕೆಯು ಲೋಕದಲ್ಲಿರುವ ಇತರ ಸುಂದರಿ ಮಣಿಗಳಿಗಿಂತ ಅತಿಶಯವಾಗಿ ಸಮಸ್ತ ಪ್ರಾಣಿಗಳ ಮನಸ್ಸನ್ನು ಆಕರ್ಷಿಸುವಂತಿರುವಳು. ಆಗ ಯುಧಿಷ್ಠಿರನು ಅವಳ ವಿಷಯದಲ್ಲಿ ತನ್ನ ತಮ್ಮಂದಿರಿಗಿರುವ ಭಾವವನ್ನು ಅವರ ಇಂಗಿತಗಳಿಂದ ತಿಳಿದನು. ಆಗ ಅವನಿಗೆ ವ್ಯಾಸಮುನಿಯು ಹಿಂದೆ ತಮಗೆ ಸೂಚಿಸಿ ಹೋದ ಸಂಗತಿಯು ಸ್ಮರಣೆಗೆ ಬಂದಿತು. ಆಗ ಧರ್ಮರಾಜನು ಸಹೋದರರಲ್ಲಿ ಒಬ್ಬರಿಗೊಬ್ಬರಿಗೆ ಮನಸ್ತಾಪವು ಬರುವುದೆಂದು ಭಯಪಡುತ್ತಾ ಅವರೆಲ್ಲರನ್ನೂ ನೋಡಿ, ಸುಂದರಿಯಾದ ಈ ದ್ರೌಪದಿಯು ನಮಗೆಲ್ಲರಿಗೂ ಭಾರ್ಯೆಯಾಗತಕ್ಕವಳೇ ಎಂದನು. ಈ ನಡುವೆ ಜನಮೇಜಯನು ವೈಶಂಪಾಯನನನ್ನು ಕುರಿತು, ಮುನೀಂದ್ರ, ಕೃಷ್ಣನು ಶಕ್ತನಾಗಿದ್ದರೂ ಅಲ್ಲಿದ್ದ ಧನುಸ್ಸನ್ನು ಬಗ್ಗಿಸಲು ಆತನು ಪ್ರಯತ್ನಿಸಲಿಲ್ಲವೇಕೆ? ಆ ಲಕ್ಷ್ಯವನ್ನು ಆತನು ಹೊಡೆಯದಿರಲು ಕಾರಣವೇನು ಎಂದು ಕೇಳಿದನು. ಅದಕ್ಕೆ ವೈಶಂಪಾಯನನು, ಕೃಷ್ಣನು ಪಾಂಡವರನ್ನು ತಿಳಿದುಕೊಳ್ಳಬೇಕೆಂದು ಕೋರಿಯೇ ಅಲ್ಲಿಗೆ ಬಂದವನು. ಶಕ್ತನಾಗಿದ್ದರೂ ಆ ಬಿಲ್ಲನ್ನು ಏರಿಸದಿದ್ದನು. ಆತನಿಗೆ ಜನವಾರ್ತೆಯಂತೆ ಪಾಂಡವರು ಇನ್ನೂ ಈ ಲೋಕದಲ್ಲಿ ಬದುಕಿರುವರೆಂಬ ನಿಶ್ಚಯವಿದ್ದಿತು. ಸ್ವಯಂವರ ಮಂಟಪದಲ್ಲಿ ಆ ಮಹಾಧನುಸ್ಸನ್ನು ಇತರ ರಾಜರಾರೂ ನಾಣೇರಿಸಲು ಶಕ್ತರಲ್ಲದುದನ್ನು ಕಂಡು ಅರ್ಜುನನೇ ಆ ಧನುಸ್ಸನ್ನು ಬಗ್ಗಿಸುವನೆಂದು ನಿಶ್ಚಯಿಸಿಕೊಂಡು ಕೃಷ್ಣನು ಆ ಉಪಾಯಗಳಿಂದ ಪಾಂಡವರನ್ನು ಗುರುತಿಸಬೇಕೆಂದು ಉದ್ದೇಶಿಸಿ ಸುಮ್ಮನೆ ನೋಡುತ್ತಾ ತಾನು ಮುಂದೆ ಹೋಗದಿದ್ದನು. ಕೃಷ್ಣನ ಉದ್ದೇಶವೇ ಅದು. ಆತನಿಗೆ ಕುಂತಿ ಪುತ್ರರಲ್ಲಿ ಅಷ್ಟೊಂದು ಅಧಿಕ ಪ್ರೀತಿಯಿದ್ದಿತು ಎಂದನು. ಆಗ ಪಾಂಡವರೆಲ್ಲರೂ ಜ್ಯೇಷ್ಠನಾದ ಧರ್ಮರಾಜನು ಹೇಳಿದುದನ್ನು ಕೇಳಿ ಆ ವಿಷಯವನ್ನೇ ಮನಸ್ಸಿನಲ್ಲಿ ನಿರ್ಧರಿಸಿ ಸಂತೋಷದಿಂದಿದ್ದರು.
ಇಷ್ಟರಲ್ಲಿ ಕೃಷ್ಣನು ಅವರೇ ಪಾಂಡವರಾಗಿರಬೇಕೆಂದು ಊಹಿಸಿ ಬಲರಾಮನೊಡನೆ ಆ ಪಾಂಡವರು ವಾಸ ಮಾಡುತ್ತಿದ್ದ ಕುಂಬಾರನ ಮನೆಗೆ ಬಂದನು. ಅಲ್ಲಿ ಆಜಾನುಬಾಹುವಾಗಿ ಧರ್ಮರಾಜನು ಕುಳಿತಿರುವುದನ್ನು, ಆತನ ಸಮೀಪದಲ್ಲಿ ಅಗ್ನಿಗಳಂತೆ ಪ್ರಕಾಶಿಸುತ್ತಾ ಇತರ ಪಾಂಡವರು ಸುತ್ತಿ ಕುಳಿತಿರುವುದನ್ನು ಕೃಷ್ಣ ಬಲರಾಮರು ಕಂಡರು. ಆಮೇಲೆ ಕೃಷ್ಣನು ಧಾರ್ಮಿಕೋತ್ತಮನಾದ ಧರ್ಮರಾಜನ ಬಳಿಗೆ ಹೋಗಿ ಆತನ ಪಾದಗಳನ್ನು ಹಿಡಿದು ನಮಸ್ಕರಿಸಿ, ನಾನು ಕೃಷ್ಣನು ಎಂದು ತಿಳಿಸಿದನು. ಆಮೇಲೆ ಬಲರಾಮನು ಹಾಗೆಯೇ ನಮಸ್ಕರಿಸಿದನು. ಪಾಂಡವರು ಅವರಿಬ್ಬರನ್ನು ಸಂತೋಷದಿಂದ ಪೂಜಿಸಿದರು. ಓ ಜನಮೇಜಯ, ಆಮೇಲೆ ಯದುವೀರರಿಬ್ಬರು ತಮ್ಮ ಅತ್ತೆಯಾದ ಕುಂತಿಯ ಪಾದಗಳನ್ನು ಹಿಡಿದು ನಮಸ್ಕರಿಸಿದರು. ಧರ್ಮರಾಜನು ಕೃಷ್ಣನ ಕುಶಲ ಪ್ರಶ್ನೆಗಳನ್ನು ಮಾಡಿದ ಮೇಲೆ, ವಾಸುದೇವ, ನಾವು ಈ ಸ್ಥಳದಲ್ಲಿ ಯಾರಿಗೂ ತಿಳಿಯದಂತೆ ಮರೆಸಿಕೊಂಡಿರುವೆವು. ನಮ್ಮೆಲ್ಲರನ್ನೂ ನೀವು ಹೇಗೆ ಕಂಡುಹಿಡಿದಿರಿ ಎಂದು ಕೇಳಿದನು. ಅದಕ್ಕೆ ಕೃಷ್ಣನು ನಗುತ್ತಾ, ಓ ರಾಜ, ಬೆಂಕಿಯನ್ನು ಮುಚ್ಚಿಟ್ಟರೂ ಅದು ತಪ್ಪದೆ ಹೊರಪಟ್ಟೇ ತೀರುವುದು. ಅಂತಹ ಪರಾಕ್ರಮ ಕೃತ್ಯವನ್ನು ಮಾಡುವವರು ಮನುಷ್ಯರಲ್ಲಿ ಪಾಂಡವರನ್ನು ಬಿಟ್ಟರೆ ಬೇರೆ ಯಾರಿರುವರು? ನೀವು ಮಹಾವೀರರಲ್ಲವೇ? ಅದೃಷ್ಟವಶದಿಂದ ನೀವೆಲ್ಲರೂ ಕ್ರೂರವಾದ ಆ ಅಗ್ನಿಯಿಂದ ತಪ್ಪಿಸಿಕೊಂಡಿ. ನಿಮ್ಮ ಭಾಗ್ಯ ವಿಶೇಷದಿಂದ ಪಾಪಿಯಾದ ಧೃತರಾಷ್ಟ್ರಪುತ್ರನಿಗೂ ಆತನ ಮಂತ್ರಿಗಳಿಗೂ ಇದ್ದ ಕೋರಿಕೆಯು ನೆರವೇರದಂತಾಯಿತು. ಗುಹೆಯಲ್ಲಿರುವ ಅಗ್ನಿಯಂತೆ ನೀವು ರಹಸ್ಯದಲ್ಲಿ ಕ್ಷೇಮವಾಗಿರಿ. ಕಾಲಕ್ರಮದಲ್ಲಿ ಅದು ವೃದ್ಧಿಯಾಗಿ ಎಲ್ಲ ಕಡೆಗಳಿಗೂ ವ್ಯಾಪಿಸುವಂತೆ ನೀವು ಪ್ರವರ್ಧಮಾನರಾಗಿರಿ. ಅದುವರೆಗೆ ಯಾವ ರಾಜರು ನಿಮ್ಮನ್ನು ಗುರುತಿಸದಂತಿರಬೇಕು. ನಾವಿಬ್ಬರು ಬಿಡಾರಕ್ಕೆ ಹೋಗುವೆವು ಎಂದನು. ನಿತ್ಯ ಲಕ್ಷ್ಮೀ ವಿಶಿಷ್ಟನಾದ ಶ್ರೀಕೃಷ್ಣನು ಧರ್ಮರಾಜನ ಅನುಜ್ಞೆಯನ್ನು ಪಡೆದು ಬಲರಾಮನೊಡನೆ ಅಲ್ಲಿಂದ ಹಿಂತಿರುಗಿದನು. ಇದು 206ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.